ತುಂಬಾ ಕಷ್ಟ ಆಗುತ್ತೆ. ಒಂದು ಹದಿನೆಂಟು ವರ್ಷ ನಂದು ಅದೇ ರೊಟೀನ್ ಆಗಿತ್ತು. ಈಗ ಈ ಸ್ಪೈಸಸ್ ಎಲ್ಲನೂ ಹಾಕೊಳ್ತಾ ಇದ್ದೀನಿ. ನೀವು ಯಾವುದೇ ವಿಡಿಯೋ ನೋಡಿದ್ರು ನಿಮ್ಗೆ ಅರ್ಥ ಆಗ್ಬಿಡೋದಿಲ್ಲ. ಕಸ್ಟಮರ್ದೇ ಸ್ಟಿಚ್ ಮಾಡೋಕ್ಕಾಗ್ತಾ ಇಲ್ಲ, ನಾನು ನಂದೆಲ್ಲಿಂದ ಸ್ಟಿಚ್ ಮಾಡ್ಕೊಳ್ಳಿ. ಈ ಸೀರೆ ಹೆಂಗಿದೆ ಅಂತ ಹೇಳಿ. ಅಷ್ಟೇ, ನನಗೂ ಅವನಿಗೂ ಬಿಸಿ ಬಿಸಿ ತಿನ್ನೋಕೆ ತುಂಬ ಇಷ್ಟ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ದಿನಚರಿ ಬೆಳಗ್ಗೆ ಐದು ಮೂವತ್ತರಿಂದ ಶುರುವಾಗುತ್ತೆ. ಸೋಮವಾರ ಶುಕ್ರವಾರ ಇನ್ನೂ ಬೇಗ ಎದ್ದೇಳ್ತೀನಿ ನಾಲ್ಕು ಗಂಟೆಗೆಲ್ಲ. ಬೇರೆ ದಿನ ಸ್ವಲ್ಪ ನಿಧಾನ ಆಗುತ್ತೆ. ಇವತ್ತು ಐದೂವರೆ ಆಗಿದೆ. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದ ಜೊತೆ ನನ್ನ ದಿನಚರಿ ಶುರುವಾಗುತ್ತೆ. ಬೆಳಗ್ಗೆ ಐದೂವರೆಗೆ ಎದ್ದೇಳ್ತೀನಿ. ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಕೆಳಗಡೆ ಬಂದು ಮನೆಯೆಲ್ಲ ಒರೆಸ್ಬಿಡ್ತೀನಿ. ನಮ್ಮದು ಮೂರು ಬೆಡ್ರೂಮ್ ಇರೋ ಮನೆ. ಮೇಲಿರೋ ರೂಮ್ಗಳೆಲ್ಲ ವಾರದಲ್ಲಿ ಎರಡು ದಿನ ಒರೆಸ್ತೀನಿ. ಕೆಳಗಡೆ ಮಾತ್ರ ಹಾಲು, ಕಿಚನ್ನು ಅದೆಲ್ಲ ಡೈಲಿ ಒರೆಸ್ಕೊಳ್ತೀನಿ. ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಮೊದಲು ದೇವ್ರ ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಅಡುಗೆ, ಟಿಫನ್ ಎಲ್ಲ ಕೂಡ ರೆಡಿ ಮಾಡ್ಕೊಳ್ತೀನಿ. ಇವತ್ತು ಕೂಡ ಅಷ್ಟೇ, ಪೂಜೆನೂ ಆಯಿತು, ಕಾಫಿನೂ ಆಯಿತು. ಈಗ ಸಾಂಬಾರು ಫಸ್ಟ್ ಮಾಡಿಬಿಟ್ಟೆ. ಮೊದಲಿಗೆ ಕುಕ್ಕರ್ನಲ್ಲಿ ಸೊಪ್ಪು, ಬೇಳೆ ಎಲ್ಲನೂ ಕೂಡ ಬೇಯಿಸ್ಕೊಂಡು ಅದನ್ನು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಟಿಫನ್ಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅದೇ ಕುಕ್ಕರ್ನ ವಾಶ್ ಮಾಡಿಕೊಂಡು ಪಲಾವ್ಗೆ ಇಟ್ಕೋಬೇಕು. ಈಗ ನವರಾತ್ರಿ ಆಗಿರೋದ್ರಿಂದ ಪ್ರತಿದಿನ ಸಂಜೆ ಹೊಸ್ಲತ್ರ ದೀಪ ಹಚ್ಚಿರ್ತೀನಿ. ಮಾರನೇ ದಿನ ಬೆಳಗ್ಗೆ ಆ ದೀಪಗಳನ್ನೆಲ್ಲ ಈ ರೀತಿ ತೊಳೆದಿಟ್ಬಿಡ್ತೀನಿ. ಸಾಂಬಾರು ಕುದಿಬೇಕು. ಅಷ್ಟರಲ್ಲಿ ಒಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನು ತೊಳೆದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಫಸ್ಟೇ ಯಾಕೆ ಸಾಂಬಾರು ಮಾಡಿದೆ ಅಂದರೆ, ನಾನು ಅಡುಗೆಗೆ ಒಂದೇ ಕುಕ್ಕರ್ ಯೂಸ್ ಮಾಡೋದು, ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟು ಸೊಪ್ಪು, ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲನೂ ಕೂಡ ಬೇಯಿಸ್ಕೊಂಡು ಅದನ್ನು ಮಸ್ತು ಬಿಟ್ಟು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಕುಕ್ಕರ್ನಲ್ಲೇ ಪಲಾವ್ ಮಾಡಿಬಿಡ್ತೀನಿ. ಯಜಮಾನ್ರು ಬೇಗ ಹೋಗ್ಬೇಕು ಡ್ಯೂಟಿಗೆ, ಇವತ್ತು ಸ್ವಲ್ಪ ಅರ್ಜೆಂಟ್ ಇದೆ, ಟಿಫನ್ ಬೇಡ, ನನಗೆ ಬರೀ ಟೀ ಮಾತ್ರ ಮಾಡಿಕೊಡು ಅಂದರು. ಬೆಳಗ್ಗೆನೇ ಒಂದು ರೌಂಡ್ ಆಗಲೇ ಕಾಫಿ ಎಲ್ರದ್ದು ಕೂಡ ಆಯಿತು. ಅವರು ಮನೆಯಲ್ಲೇ ಟೀ ಕಾಫಿ ಎಲ್ಲ ಕುಡಿಯೋದು, ಹಾಗಾಗಿ ಹೊರಗಡೆ ಹೋದಾಗ ಅವರು ಹೊರಗಡೆ ಎಲ್ಲ ಜಾಸ್ತಿ ಟೀ ಕಾಫಿ ಕುಡಿಯಲ್ಲ. ಹಾಗಾಗಿ ಟೀ ಮಾತ್ರ ಕೊಡು ಸಾಕು, ಟಿಫನ್ ಬೇಡ ಅಂತ ಹೇಳಿದ್ರು. ಅವರು ಹಿಂದಿನ ದಿನ ಹೇಳಲಿಲ್ಲ ಎಷ್ಟು ಗಂಟೆಗೆ ಹೋಗ್ಬೇಕು ಅಂತ. ಹಂಗೆ ಹೇಳಿದ್ರೆ ನಾನು ಮೊದಲೇ ಟಿಫನ್ ಮಾಡಿಬಿಟ್ಟು ಅಡುಗೆ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೆ.
ಸ್ವಲ್ಪ ಹುರುಳಿಕಾಯೆಲ್ಲ ಬಿಡಿಸಿ ನೀರಿನಲ್ಲಿ ಹಾಕಿದ್ದೀನಿ. ಈಗ ಕ್ಯಾರೆಟು, ಸ್ವಲ್ಪ ಆಲೂಗೆಡ್ಡೆ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಳ್ಬೇಕು. ಪುದೀನ, ಕೊತ್ತಂಬರಿ ಇದೆಲ್ಲನೂ ಕೂಡ ಬಿಡಿಸಿ ಕವರ್ಗಳಲ್ಲಿ, ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟಿರ್ತೀನಿ. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ವರ್ಕಿಂಗ್ ವುಮೆನ್ಸ್ಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕೆಂದರೆ ನಾನು ಕೂಡ ಅಷ್ಟೇ, ನಾನು ಅಂಗಡಿಗೆಲ್ಲ ಹೋಗುವಾಗ, ಅಂದರೆ ನಾನು ಟೈಲರಿಂಗ್ ಶಾಪ್ಗೆ ಹೋಗುವಾಗ ಇಷ್ಟು ಗಂಟೆ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತೀನಿ. ಎರಡು ಅವರ್ ಅಥವಾ ಮೂರು ಅವರ್ ಇಷ್ಟರಲ್ಲಿ ನಾನು ಇಷ್ಟು ಕೆಲಸ ಮುಗಿಬೇಕು ಅಂತ ಫಿಕ್ಸ್ ಆಗಿಬಿಡ್ತಾ ಇದ್ದೆ. ಒಂದು ರೀತಿ ಮಲ್ಟಿ ಟಾಸ್ಕ್ ಅಂತಲೇ ಅಂದ್ಕೊಳ್ಳಿ. ಒಂದು ಕಡೆ ಟಿಫನ್ಗೆ ಇಟ್ಟಿರ್ತೀನಿ, ಇನ್ನೊಂದು ಕಡೆ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಅಡುಗೆಗೆ ಇಟ್ಟಿದ ತಕ್ಷಣ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅದಾಗಿದ ತಕ್ಷಣ ಪಾತ್ರೆ ತೊಳ್ಕೊಳ್ಳೋದು, ಹೀಗೆ ಎಲ್ಲ ಕೆಲಸನೂ ಅಷ್ಟೇ ಒಟ್ಟೊಟ್ಟಿಗೆ ನೀಟಾಗಿ ಎಲ್ಲ ಮುಗಿಸ್ಕೊಳ್ಬೇಕು, ಬೇಗ ಬೇಗ ಆಗಬೇಕು.
ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಪೂರ್ತಿ ನಾನು ಒಗ್ಗರಣೆಗೆ ಹಾಕಲ್ಲ, ಸ್ವಲ್ಪ ಒಗ್ಗರಣೆಗೆ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕಡಿಮೆ ಕ್ವಾಂಟಿಟಿಲಿ ಮಾಡುವಾಗ ತೆಂಗಿನಕಾಯಿ ಹಾಕಲ್ಲ, ತೋರಿಸ್ತೀನಿ ನಿಮಗೆ ರುಬ್ಬುವಾಗ ಯಾವ್ಯಾವ ಮಸಾಲೆ ಹಾಕ್ತೀನಿ ಅಂತ. ಈಗ ತರಕಾರಿ ಕಟ್ ಮಾಡಾಗಿದೆ, ಈರುಳ್ಳಿನೂ ಹೆಚ್ಚಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಅದು ತರಕಾರಿ ಸ್ವಲ್ಪ ಮೆತ್ತಗಾಗೋಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ತೀನಿ. ಎಣ್ಣೆ ಕಾಯ್ದಿದೆ, ಈಗ ಈ ಸ್ಪೈಸಸ್ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ತಾ ಈಗ ಈರುಳ್ಳಿ, ಕರಿಬೇವು, ಈರುಳ್ಳಿ ಫ್ರೈ ಆಗ್ತಾ ಇದೆ. ತೊಳೆದಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕ್ತಾ ಇದ್ದೀನಿ.
ತರಕಾರಿನ ಸ್ವಲ್ಪ ಈ ರೀತಿ ತಿರುಗಿಸ್ಬಿಟ್ಟು ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಡ್ತೀನಿ. ನಿಧಾನವಾಗಿ ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ. ಎಲ್ಲನೂ ಕೂಡ ರೆಡಿ ಮಾಡಿ ಜೋಡಿಸಿಟ್ಕೊಂಡು ಆಮೇಲೆ ಸ್ಟವ್ ಹಚ್ಚಿ ಟಿಫನ್ ಮಾಡಬೇಕು ಅಂದರೆ ನನಗೆ ತುಂಬಾ ನಿಧಾನ ಆಗುತ್ತೆ ಮತ್ತು ಅಷ್ಟೊಂದು ಪೇಷನ್ಸು ಕೂಡ ನನಗಿಲ್ಲ. ಹೀಗೇನೆ ಫಸ್ಟು ಸ್ವಲ್ಪ ತರಕಾರಿ ಹೆಚ್ಕೊಳ್ತೀನಿ, ಒಗ್ಗರಣೆಗೆ ಹಾಕ್ಬಿಟ್ಟು ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಅದು ಸಣ್ಣಗೆ ಬೇಯೋಷ್ಟೊತ್ತಿಗೆ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ. ಇದೇ ರೀತಿ ನಾನು ಫಾಸ್ಟಾಗಿ ಕೆಲಸ ಮಾಡ್ಕೊಳ್ಳೋದು. ಕೊತ್ತಂಬರಿ ಮತ್ತು ಪುದೀನ ಬಿಡಿಸಿಟ್ಕೊಂಡಿದ್ದೆ. ಶುಂಠಿನ ತೊಳೆಯೋದಕ್ಕೆ ಹಾಕಿದ್ದೀನಿ, ಹಾಗೆ ಹಸಿಮೆಣಸಿನಕಾಯಿ ಕೂಡ ನೀರಲ್ಲಿ ತೊಳೆಯೋಕೆ ಹಾಕಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಚಕ್ಕೆ, ಲವಂಗ ಮತ್ತು ಒಂದು ಐದಾರು ಗೋಡಂಬಿ, ಕೊತ್ತಂಬರಿ ಮತ್ತು ಪುದೀನ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಾನು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ತೆಂಗಿನಕಾಯಿ ಹಾಕ್ತಾ ಇಲ್ಲ. ಅಲ್ಲದೆ ಮಸಾಲೆಗಳು ಕೂಡ ತುಂಬ ಕಡಿಮೆ. ಯಜಮಾನ್ರಿಗೂ ಕೂಡ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ಮಸಾಲೆ ಜಾಸ್ತಿ ಬೇಡ ಅಂತ ಹೇಳ್ತಾರೆ. ಬೇಕಾದರೆ ತೆಂಗಿನಕಾಯಿ ಹಾಲು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಡಿಮೆ ಕ್ವಾಂಟಿಟಿಲಿ ಮಾಡುವಾಗ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಸ್ವಲ್ಪ ಗೋಡಂಬಿ ಹಾಕೊಂಡ್ರೆ ಸಾಕು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ರುಬ್ಬಿರೋ ಮಸಾಲೆನ ಇದಕ್ಕೆ ಸೇರಿಸಿ ಒಂದು ಸ್ವಲ್ಪ ಅದನ್ನು ಕೈ ಆಡಿಸಿದ್ರೆ ಸಾಕು, ಎಲ್ಲ ಮಿಕ್ಸ್ ಆಗುತ್ತೆ ಮತ್ತು ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಇದಕ್ಕೆ ಟೊಮೊಟೊ ನಾನು ರುಬ್ಬಿ ಹಾಕ್ತಾ ಇದ್ದೀನಿ. ಟೊಮೊಟೊ ಬೇಕಾದರೆ ಕಟ್ ಮಾಡಿ ಕೂಡ ಹಾಕೋಬೋದು. ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಹಾಕ್ಬಿಡ್ತೀನಿ. ಯಾಕೆ ಅಂತಂದರೆ ಒಂದೊಂದು ಸಲ ಟೊಮೊಟೊ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ನನಗೂ ಕೂಡ ಇಷ್ಟ ಆಗೋದಿಲ್ಲ, ಹಾಗಾಗಿ ರುಬ್ಬಿ ಹಾಕ್ಬಿಡ್ತೀನಿ. ಎಲ್ಲನೂ ಕೂಡ ಈ ರೀತಿ ರುಬ್ಬಿ ಹಾಕ್ಬಿಟ್ರೆ ಎಲ್ಲ ಪದಾರ್ಥಗಳು ಹೊಟ್ಟೆಗೆ ಹೋಗುತ್ತೆ. ಕೆಲವ್ರ ಮನೇಲಿ ಚಿಕ್ಕ ಮಕ್ಕಳು ಕೂಡ ಹಾಗೆ ನೋಡಿ, ಟೊಮೊಟೊ ತಿನ್ನಲ್ಲ, ಕೊತ್ತಂಬರಿ ತಿನ್ನಲ್ಲ, ಕರಿಬೇವು ತಿನ್ನಲ್ಲ, ಈ ರೀತಿ ಎಲ್ಲನೂ ಕೂಡ ತೆಗೆದು ಇಡ್ತಾ ಇರ್ತಾರೆ. ಅಂಥ ಮಕ್ಕಳಿಗೆ ಈ ರೀತಿ ಎಲ್ಲನೂ ರುಬ್ಬಿಟ್ಟು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಲೈಟಾಗಿ ಮಸಾಲೆ ಹಾಕಿ ಟೇಸ್ಟಿಯಾಗಿರುವಂಥ ಪಲಾವ್ ಅಂತಲೇ ಹೇಳ್ಬೋದು. ಇದನ್ನ ನೋಡ್ತಾ ಇದ್ದರೆ ವೆಜ್ ಕುರ್ಮಾ ಥರ ಬೇಕಾದರೂ ತಿನ್ಬೋದು. ಗೀ ರೈಸ್ ಮಾಡಿಕೊಂಡು ಅದಕ್ಕೆ ವೆಜ್ ಕುರ್ಮಾ ಥರ ಇದೇ ಮಸಾಲೆನ ಹಾಕಿ ಮಾಡ್ಕೋಬೋದು. ಅಲ್ಲದೆ ಪೂರಿ ಮತ್ತು ಪರೋಟ, ಚಪಾತಿಗೆ ತರಕಾರಿ ಸಾಗು ಥರ ಬೇಕಾದರೂ ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಸೇಮ್ ಇದೇ ಇರುತ್ತೆ, ಆದರೆ ತರಕಾರಿ ಮಾತ್ರ ಸಣ್ಣದಾಗಿ ಹೆಚ್ಚಿ ಹಾಕೋಬೇಕು. ಈರುಳ್ಳಿ ಮತ್ತು ಗೋಡಂಬಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಹೋಟೆಲ್ ಥರನೇ ಟೇಸ್ಟ್ ಇರುತ್ತೆ. ಈಗ ನೋಡಿ, ನಾನು ಇದೇ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಅದಕ್ಕೆ ಅಕ್ಕಿ ಕೂಡ ತೊಳೆದು ಹಾಕ್ಕೊಂಡಿದ್ದೀನಿ. ಅದನ್ನು ಒಂದೆರಡು ಸಲ ತಿರುಗಿಸ್ಬಿಟ್ರೆ ಮಸಾಲೆ ಎಲ್ಲ ಈಕ್ವಲ್ ಆಗಿ ಹಿಡಿಯುತ್ತೆ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಅಂದರೆ ಅಳತೆಗೆ ತಕ್ಕಷ್ಟು ನೀರು, ಅಳತೆಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಅದು ಸ್ವಲ್ಪ ಕುದಿಬೇಕು. ಕುದಿ ಬರೋ ಅಷ್ಟೊತ್ತಿಗೆ ನಾನೊಂದು ಸ್ವಲ್ಪ ಇಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಇದಕ್ಕೆ ನೀರು ಹಾಕಿದ್ಮೇಲೆ ನೀವೇ ನೋಡಿ ಒಳ್ಳೆ ಕಲರ್ ಇದೆ. ನಾನು ಅರಿಶಿನ ಪುಡಿ ಕೂಡ ಹಾಕಿಲ್ಲ, ಧನಿಯಾ ಪುಡಿ ಕೂಡ ಹಾಕಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಒಳ್ಳೆ ಗ್ರೀನ್ ಪಲಾವ್. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು, ಮತ್ತು ಇದು ಕುದಿಬೇಕು. ಅಷ್ಟರಲ್ಲಿ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಅಡುಗೆ ಮಾಡಿದ್ದೀನಿ, ಟಿಫನ್ ಮಾಡಿದ್ದೀನಿ, ಎಲ್ಲ ಕೆಲಸ ಆಗಿದೆ. ಆದರೆ ಅಡುಗೆ ಮನೆ ಸ್ವಲ್ಪನೂ ಗಲೀಜು ಮಾಡ್ಕೊಂಡಿಲ್ಲ. ತರಕಾರಿ ಎಲ್ಲ ಹೆಚ್ಚುವಾಗ, ಸೊಪ್ಪು ಬಿಡಿಸುವಾಗ ಒಂದು ಕವರ್ ಪಕ್ಕದಲ್ಲೇ ಇಟ್ಕೊಂಡ್ಬಿಡ್ತೀನಿ. ಎಲ್ಲ ಬಿಡಿಸಿದಂಥ ಸಿಪ್ಪೆನೆಲ್ಲ ಕವರ್ನಲ್ಲಿ ಹಾಕ್ಕೊಳ್ತಾ ಇರ್ತೀನಿ. ಎಲ್ಲ ಕೆಲಸ ಮುಗಿದ್ಮೇಲೆ ಒಂದೇ ಸಲ ಒಟ್ಟಿಗೆ ಕ್ಲೀನ್ ಮಾಡ್ಕೋಬಹುದು. ಬಟ್ ನನಗೆ ಈ ಥರ ಅಭ್ಯಾಸ ಆಗಿಬಿಟ್ಟಿದೆ. ಅಲ್ಲಿ ಕಸ ಅಲ್ಲೇ ತೆಗೆದು ತೆಗೆದು ಹಾಕ್ಬಿಟ್ರೆ ಕಿಚನ್ ಕೂಡ ಕ್ಲೀನ್ ಆಗಿರುತ್ತೆ, ಮತ್ತೇನೆಂದರೆ ನಮಗೆ ಕೆಲಸ ಕೂಡ ಕಡಿಮೆ ಆಗುತ್ತೆ, ಬೇಗ ಮುಗಿಯುತ್ತೆ. ಆ ಥರ ಮೈಂಡ್ ನನಗೆ. ಹಾಗಾಗಿ ಒಂದು ಕವರ್ ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ. ತರಕಾರಿ ಹೆಚ್ಚಿದ ತಕ್ಷಣ ಆ ಸಿಪ್ಪೆನೆಲ್ಲ ತೆಗೆದು ಕವರಲ್ಲಿ ಹಾಕ್ಬಿಡ್ತೀನಿ. ಈಗ ಫ್ರಿಜ್ಜಿಂದ ತೊಗೊಂಡಿರೋ ಬಾಕ್ಸ್ಗಳೆಲ್ಲ ಹಾಗೆ ಎತ್ತಿ ಎತ್ತಿ ಜೋಡಿಸ್ಬಿಡ್ತೀನಿ. ಫ್ರಿಜ್ಜಲ್ಲೂ ಕೂಡ ಅಷ್ಟೇ, ಏನಾದರೂ ಸ್ವಲ್ಪ ತರಕಾರಿ ಆಗಲಿ, ಸೊಪ್ಪಾಗಲಿ, ಏನೇ ಆಗಿರಲಿ, ತೆಂಗಿನಕಾಯಿ ಆಗಿರಲಿ, ಹಳೇದೇನಾದರೂ ಇದ್ದರೆ ಈ ರೀತಿ ತೆಗಿವಾಗ ಏನಾದರೂ ಎತ್ಕೊಳ್ಳುವಾಗ ಕಣ್ಣಿಗೆ ಬಿದ್ದಿದ ತಕ್ಷಣ ಅದನ್ನು ಹಾಗೆ ತೆಗೆದು ಹೊರಗಡೆ ಹಾಕ್ಬಿಡ್ತೀನಿ. ಒಟ್ಟಿಗೆ ಒಂದು ಸಲ ಹದಿನೈದು ದಿನಕ್ಕೆ, ಇಪ್ಪತ್ತು ದಿನಕ್ಕೆ, ಅಥವಾ ಒಂದು ತಿಂಗಳು ಒಂದು ಸಲ ಫ್ರಿಜ್ ಕ್ಲೀನ್ ಮಾಡುವಾಗ ಅದನ್ನೆಲ್ಲ ತೆಗಿಬೇಕು, ಆ ಥರ ಎಲ್ಲ ಮಾಡ್ಕೊಳ್ಳೋದಿಲ್ಲ. ನೋಡಿದ ತಕ್ಷಣ ಆವಾಗಿಂದ ಆವಾಗಲೇ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಯಾವಾಗಲೂ ನೀಟಾಗೂ ಇರುತ್ತೆ, ಮತ್ತು ನಮಗೆ ಕೆಲಸ ಕಡಿಮೆ ಆಗುತ್ತೆ. ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿತಾ ಬಂತು. ಹಾಗಾಗಿ ಏನೆಲ್ಲ ಫ್ರಿಜ್ಜಲ್ಲಿ ಇಡಬೇಕು ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಈ ರೀತಿ ಪ್ಲಾಸ್ಟಿಕ್ ಕವರೆಲ್ಲ ಹಾಗೆ ಎತ್ತಿಡ್ತೀನಿ, ನನಗೆ ಕಸ ಹಾಕೋದಕ್ಕೆ ಯೂಸ್ ಆಗುತ್ತೆ. ಟಿಫನ್ನು ಅಡಿಗೆ ಮಾಡ್ತಾ ಮಾಡ್ತಾ ಹಾಗೆ ಕಿಚನ್ ಕೌಂಟರ್ ಕೂಡ ಕ್ಲೀನ್ ಮಾಡ್ಕೊಂಬಿಟ್ಟೆ. ನೋಡ್ತಾ ಇರ್ಬೋದು ನೀವೇ, ಕಂಪ್ಲೀಟ್ ಎಲ್ಲನೂ ಕೂಡ ಕ್ಲೀನ್ ಆಗೋಯ್ತು. ಈಗ ಇದನ್ನೆಲ್ಲ ಒರೆಸ್ಬಿಡ್ತೀನಿ. ಇನ್ನೇನಂದರೆ ಪಾತ್ರೆ ತೊಳೆಯೋದೊಂದು ಬ್ಯಾಲೆನ್ಸ್ ಇದೆ. ಎಲ್ಲ ಕೆಲಸ ಮುಗೀತಲ್ವಾ, ಇನ್ನು ಪಾತ್ರೆ ತೊಳೆದು ಜೋಡಿಸ್ಬಿಟ್ರೆ ಕಿಚನ್ ಕೆಲಸ ಕಂಪ್ಲೀಟ್.
ಈಗ ಇದು ಕುದಿಯೋಕೆ ಶುರುವಾಗಿದೆ ನೋಡಿ. ಒಂದು ಸಲ ಚೆನ್ನಾಗಿ ತಿರುಗಿಸಿ ಟೇಸ್ಟ್ ನೋಡಬೇಕು. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ದರೆ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ, ಸ್ಟೀಮ್ ಅಕ್ಕಿ ಆದರೆ ಎರಡು ವಿಸಿಲ್ ಬೇಕು, ರಾ ರೈಸ್ ಆದರೆ ಒಂದೇ ವಿಸಿಲ್ ಸಾಕು. ಯಾಕಂದರೆ ನಾವು ಒಗ್ಗರಣೆನಲ್ಲೇ ತರಕಾರಿನೂ ಚೆನ್ನಾಗಿ ಬೇಯಿಸಿರ್ತೀವಿ ಮತ್ತು ಮಸಾಲಾನೂ ಕೂಡ ಎಲ್ಲ ಫ್ರೈ ಆಗಿರುತ್ತೆ. ಹಾಗಾಗಿ ಎರಡು ಮೂರು ವಿಸಿಲ್ ಬರಬೇಕಂತೇನಿಲ್ಲ. ಸ್ಟೀಮ್ ರೈಸ್ ಆದರೆ ಅದು ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ, ಹಾಗಾಗಿ ಎರಡು ವಿಸಿಲ್ ಬೇಕು. ರಾ ರೈಸ್ ಆದರೆ ಒಂದೇ ವಿಸಿಲ್ ಸಾಕು. ಕಡಲೆಪುರಿ ಥರ ಒಳ್ಳೆ ಟೇಸ್ಟಿಯಾದ ಪಲಾವ್ ರೆಡಿ ಆಗುತ್ತೆ. ಕೊನೆಯಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಕಡಿಮೆ ಇದೆ ಅನ್ನಿಸ್ತು, ಮೇಲ್ಗಡೆ ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಈಗ ಇದನ್ನು ಒಂದು ಸಲ ಫೈನಲಾಗಿ ತಿರುಗಿಸಿ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ ಮತ್ತು ಮಸಾಲೆ ಕೂಡ ರೈಸ್ ಪೂರ್ತಿ ಈಕ್ವಲಾಗಿ ಹಿಡ್ದಿರುತ್ತೆ. ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ರೈಸ್ ಮೇಲ್ಗಡೆನೇ ಮಸಾಲೆ ಇರುತ್ತೆ, ಕೆಳಗಡೆ ಎಲ್ಲ ಬರೀ ವೈಟ್ ರೈಸ್ ಇರುತ್ತೆ. ಮತ್ತೆ ನಾವು ಮಿಕ್ಸ್ ಮಾಡಬೇಕು, ಕೆಲವೊಂದು ಸಲ ಸೀದು ಹೋಗ್ಬಿಡುತ್ತೆ, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ಎರಡು ಮೂರು ಸಲ ಚೆನ್ನಾಗಿ ತಿರುಗಿಸಿ ಅದು ಕುದಿಯೋಕ್ಕೆ ಶುರು ಆದಾಗ ನಾವು ಕುಕ್ಕರ್ ಮುಚ್ಚಬೇಕು. ಈಗ ಅದೀಗ ವಿಸಿಲ್ ಬರಬೇಕು, ಅಷ್ಟರಲ್ಲಿ ಈ ಪಾತ್ರೆ ಎಲ್ಲ ಜೋಡಿಸ್ಬಿಡ್ತೀನಿ. ಇದು ರಾತ್ರಿ ತೊಳೆದಿರುವಂಥ ಪಾತ್ರೆ, ಇದನ್ನೆಲ್ಲ ಈಗ ಜೋಡಿಸಿ ಇನ್ನೊಂದು ಸ್ವಲ್ಪ ಇದೆ ಸಿಂಕ್ನಲ್ಲಿ ಪಾತ್ರೆ, ಅದನ್ನೆಲ್ಲ ತೊಳೆದಿಟ್ಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ಈಗ ಇದಿಷ್ಟು ಪಾತ್ರೆ ತೊಳೆದ್ಬಿಟ್ರೆ ಕೆಲಸ ಎಲ್ಲ ಮುಗ್ದೋಗ್ಬಿಡತ್ತೆ. ಹಾಗೆ ಸ್ಟವ್ನ ಒಂದ್ಸಲ ಒರೆಸ್ಬಿಡ್ತೀನಿ, ನೀಟಾಗೇ ಇದೆ, ಏನೂ ಗಲೀಜಾಗಿಲ್ಲ. ಸ್ವಲ್ಪ ಒಗ್ಗರಣೆ ಮಾಡುವಾಗ ಎಣ್ಣೆ ಎಲ್ಲ ಎಗ್ರಿರುತ್ತಲ್ಲ, ಹಾಗಾಗಿ ಈ ಸೈಡೆಲ್ಲ ಒರೆಸ್ಕೊಳ್ಬೇಕಲ್ಲ, ಆವಾಗ ಹಾಗೇನೆ ಸ್ಟವ್ ಕೂಡ ಎಲ್ಲ ಒರೆಸ್ಬಿಡ್ತೀನಿ. ಕೆಲಸ ಪೂರ್ತಿಯಾಗಿ ಮುಗಿಯುತ್ತೆ. ತೋರಿಸ್ತೀನಿ ನಿಮ್ಗೆ ಆಮೇಲೆ ಕಿಚನ್ ಹೇಗಿದೆ ಅಂತ. ಯಾವಾಗಲೂ ಅಷ್ಟೇ ಮನೆಯಲ್ಲಿ ಅಡುಗೆ ಮನೆ ಮತ್ತು ವಾಶ್ರೂಮ್ ಎಷ್ಟು ಕ್ಲೀನಾಗಿರುತ್ತೋ ಮನೆಯಲ್ಲಿ ಅಷ್ಟೇ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಎಲ್ಲ ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಡುಗೆ ಮನೆ ಯಾವಾಗಲೂ ನೀಟಾಗಿರಬೇಕು. ತುಂಬ ಜನ ನೀಟಾಗೇ ಇಟ್ಕೊಂಡಿರ್ತೀರ. ಅಲ್ಲದೆ ಓಪನ್ ಕಿಚನ್ ಆಗಿರೋದ್ರಿಂದ ಬಂದ ತಕ್ಷಣ ಎದುರುಗಡೆನೇ ಅಡುಗೆ ಮನೆ ಕಾಣಿಸುತ್ತೆ. ಹಾಗಾಗಿ ಬಂದ ತಕ್ಷಣ ಹೆಚ್ಚಿಗೆ ಸಾಮಾನುಗಳು ಕಾಣಿಸ್ಬಾರ್ದು, ನೀಟಾಗಿರಬೇಕು ಅಂಥೇಳಿ ಅಲ್ಲಿದಲ್ಲೇ ಸ್ವಲ್ಪ ಎಲ್ಲ ವಾಶ್ ಮಾಡ್ಕೊಳ್ಳೋದು ಮತ್ತು ಎಕ್ಸ್ಟ್ರಾ ಇರೋ ಸಾಮಾನೆಲ್ಲ ಸ್ಟೋರ್ ರೂಮಲ್ಲಿ ಜೋಡಿಸ್ಬಿಡ್ತೀನಿ. ಒಂದು ಸಲ ಅಡುಗೆ ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ಮೇಲೆ ಹೊರಗಡೆ ಬಂದುಬಿಡಬೇಕು. ಮತ್ತೆ ಮತ್ತೆ ಅದು ಇದು ಅಂತ ಹೇಳಿ ಅಡುಗೆ ಮನೆಗೆ ಹೋಗೋದು, ಮಾಡೋದು, ಅದೇ ಪಾತ್ರೆ ತೊಳೆಯೋದು, ಅದೇ ಕೆಲಸ ಮಾಡೋದು ನನಗಂತೂ ಇಷ್ಟ ಆಗೋದಿಲ್ಲ. ನೀವು ನೋಡಿ ಬೇಕಾದರೆ ಅಡುಗೆ ಮನೆ ಕೆಲಸ, ಪೂಜೆ ಕೆಲಸ ಬೇಗ ಮುಗಿದೋಗ್ಬಿಟ್ರೆ ನಮ್ಮ ಕೆಲಸ ತುಂಬ ಬೇಗ ಮುಗ್ದೋಗ್ಬಿಡುತ್ತೆ, ನಮಗೆ ಅಂತ ಸ್ವಲ್ಪ ಟೈಮ್ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಇಷ್ಟಪಟ್ಟು ಟೈಮ್ ಪಾಸ್ ಮಾಡುವಂಥ ಜಾಗ ಒಂದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಇದು ಎಷ್ಟು ಮುಖ್ಯ ಗೊತ್ತಾ? ಈ ಒಂದು ತಾಮ್ರದ ಚೆಂಬು ನಾವು ಪ್ರತಿದಿನ ನೀರು ಕುಡಿಯೋದಕ್ಕೆ ಅಂತ ಉಪಯೋಗಿಸ್ತಾ ಇರ್ತೀವಿ. ಇದನ್ನು ನಾನು ಪೀತಾಂಬರಿಯಿಂದ ವಾಶ್ ಮಾಡೋದಿಲ್ಲ, ನಾವು ನೀರು ಕುಡಿತೀವಲ್ವ, ಹಾಗಾಗಿ ಹುಣಸೆ ಹಣ್ಣು ಮತ್ತು ನಿಂಬೆ ಹಣ್ಣಿಂದ ನಾನು ಇದನ್ನು ಕ್ಲೀನ್ ಮಾಡ್ತಾ ಇರ್ತೀನಿ. ಹಿಂದಿನ ದಿನ ರಸಂ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಹುಣಸೆ ಹುಳಿನ ಕಿವುಚಿ ಹಾಕಿದ್ನಲ್ಲ, ಆ ಹುಣಸೆ ಹಣ್ಣು ಸಿಪ್ಪೆ ಎಲ್ಲ ಇನ್ನೂ ಇತ್ತು. ಈ ಬೌಲಲ್ಲಿ ಅದನ್ನು ಹಾಕಿ ನೆನೆಸಿ ಈ ತಾಮ್ರದ ಚೆಂಬನ್ನು ಕೂಡ ಹಾಕಿರ್ತೀನಿ. ಒಂದು ಎರಡು ಅವರ್ ಅದನ್ನು ಹಾಗೆ ನೆಂದರೆ ಚೆನ್ನಾಗಿ ವಾಶ್ ಆಗಿರುತ್ತೆ. ಆಮೇಲೆ ಅದನ್ನು ತೊಳೆದ್ಬಿಟ್ಟು ನಾವು ನೀರು ಕುಡಿಯೋಕ್ಕೆ ಉಪಯೋಗಿಸ್ತೀವಿ. ಈಗ ನೋಡ್ತಾ ಇದ್ದೀರಲ್ಲ ನಮ್ಮ ಮನೆ ಅಡುಗೆ ಮನೆ ಹೇಗಿದೆ ಅಂತ. ಸಾರಿ, ಎಲ್ಲ ಮಾಡಿದೆ, ಚಿಮಣಿ ಒಂದು ಆಫ್ ಮಾಡಿಲ್ಲ, ಅದ್ರದ್ದು ಸೌಂಡ್ ಹಾಗೆ ಬರ್ತಾ ಇದೆ. ಹತ್ತು ಗಂಟೆ ಅಷ್ಟರಲ್ಲಿ ನನ್ನ ಕಂಪ್ಲೀಟ್ ಕಿಚನ್ ಕೆಲಸ ಮುಗಿದೋಯ್ತು. ಟಿಫನ್ನು ರೆಡಿ ಆಯಿತು. ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ವೈಟ್ ರೈಸ್ ಇನ್ನೂ ಮಾಡಿಲ್ಲ. ಈಗ ಮನೇಲೇ ಇರ್ತೀನಲ್ವ, ಹಾಗಾಗಿ ಊಟ ಮಾಡೋ ಟೈಮಲ್ಲಿ ಬಿಸಿಯಾಗಿ ರೈಸ್ ಮಾಡ್ಕೊಳ್ಳೋಣ ಅಂತ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಹಸ್ಬೆಂಡ್ ಊಟಕ್ಕೆ ಬರೋದಿಲ್ಲ, ಬರಲ್ಲ ಅಂತ ಫೋನ್ ಮಾಡ್ತಾರೆ. ಬೇಗ ರೈಸ್ ಮಾಡಿಟ್ಬಿಟ್ರೆ ಯಾರಾದರೂ ಒಬ್ಬರು ಊಟ ಮಾಡಲಿಲ್ಲ ಅಂದರೂ ಆ ರೈಸ್ ಉಳಿಯುತ್ತೆ, ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಮಧ್ಯಾಹ್ನಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಬೆಳಗ್ಗೆ ಮಾಡಿರೋ ಟಿಫನ್ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ನೋಡಿಕೊಂಡು ಎಷ್ಟು ಬೇಕಷ್ಟು ರೈಸ್ ಮಾಡ್ಕೊಳ್ತೀನಿ. ಹಾಗಾಗಿ ಈಗ ವೈಟ್ ರೈಸ್ ಮಾಡಿಲ್ಲ. ಪಲಾವ್ ತುಂಬ ಚೆನ್ನಾಗಾಗಿತ್ತು, ಅದನ್ನು ಮಿಕ್ಸ್ ಮಾಡಿ ಮತ್ತೆ ಕ್ಲೋಸ್ ಮಾಡಿದ್ದೀನಿ. ಈಗ ನಾನು ಕೂಡ ಟಿಫನ್ ಮಾಡಬೇಕು.
ಇವತ್ತು ನವರಾತ್ರಿ ನಾಲ್ಕನೇ ದಿನ. ನಂದು ಪೂಜೆ ಎಲ್ಲ ಆಯಿತು, ಮನೆ ಕೆಲಸನೂ ಎಲ್ಲ ಮುಗೀತು. ನೀವು ಯಾವಾಗಲೂ ಕೇಳ್ತಿದ್ರಲ್ಲ ನಿಮ್ಮದು ಮಾರ್ನಿಂಗ್ ರೊಟೀನ್ ತೋರಿಸಿ ಹೇಗಿರುತ್ತೆ ಹೇಗಿರುತ್ತೆ ಅಂತ. ಇವತ್ತು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ತೀನಿ. ಯಾಕಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಕೆಲಸಕ್ಕೆ ನಮಗೆ ಟೈಮಿಗೆ ಕೊಡೋದಕ್ಕಾಗಲ್ಲ, ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲ್ಲ. ಇದಕ್ಕೇನಾದರೂ ಟಿಪ್ಸ್ ಕೊಡಿ ಅಂತೆಲ್ಲ ಹೇಳ್ತಾ ಇರ್ತೀರಲ್ಲ, ಎಲ್ರಿಗೂ ಈ ಪ್ರಾಬ್ಲಮ್ ಇದ್ದಿದ್ದೇನೆ. ಅದರಲ್ಲೂ ಕೆಲ್ಸಕ್ಕೆ ಹೋಗೋವಂಥವ್ರಿಗಂತೂ ಪಾಪ ತುಂಬಾ ಕಷ್ಟ ಆಗುತ್ತೆ. ನಾನು ಅಂದರೆ ಆ ಥರನೂ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಈಗ ಮನೇಲೇ ಇರೋದ್ರಿಂದ ಇದೊಂಥರ ಎಕ್ಸ್ಪೀರಿಯನ್ಸ್ ನನಗೆ. ಒಂದು ಹದಿನೆಂಟು ವರ್ಷ ನಂದು ಅದೇ ರೊಟೀನ್ ಆಗಿತ್ತು. ಬೇಗ ನನಗೆ ಹತ್ತು ಹನ್ನೊಂದು ಗಂಟೆ ಒಳಗಡೆ ನನಗೆ ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗಿಸ್ ಮುಗಿಸ್ಬೇಕು, ಅಂಗಡಿಗೆ ಹೋಗಬೇಕಿತ್ತು. ಈ ಥರ ನಂದು ರೊಟೀನ್ ಇದ್ದಿದ್ದರಿಂದ ಈಗಲೂ ನನಗೆ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ನನ್ನ ಮಾರ್ನಿಂಗ್ ರೊಟೀನ್ ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅಂತೂ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಅಲ್ಲದೆ ನೀವು ಕೇಳ್ತಾ ಇದ್ದೀರಾ ಬಿಗಿನರ್ಸ್ಗೆ ಹೆಲ್ಪ್ ಆಗೋ ಥರ ನೀವು ಹೇಳಿ ಅಂತ, ನನಗೂ ಅದು ಸರಿ ಅನ್ನಿಸ್ತು. ಯಾಕಂದರೆ ಈಗಾಗಲೇ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡಿರೋ ಅಂಥವ್ರು ನೀವು ಯಾವುದೇ ವಿಡಿಯೋ ನೋಡಿದ್ರು ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ತಿಳ್ಕೊಳ್ತೀರಾ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಬಿಗಿನರ್ಸ್ಗೆ ಯೂಸ್ ಆಗೋ ಥರ ಖಂಡಿತ ಟಿಪ್ಸ್ ಕೊಡ್ತೀನಿ. ಬ್ಲೌಸ್ ಕಟಿಂಗ್ ಮಾಡಿನೂ ಮೂರು ದಿನ ಆಗಿದೆ. ಇವತ್ತು ಅದನ್ನು ಸ್ಟಿಚ್ ಮಾಡಬೇಕು. ಫ್ರಂಟು ಬ್ಯಾಕು ವಿ ನೆಕ್ ಇಟ್ಟು ಸ್ಟಿಚ್ ಮಾಡ್ತಾ ಇರೋದು ತೋರಿಸ್ತೀನಿ ನಿಮಗೆ ಅದು ಯಾವ ಥರ ಬರುತ್ತೆ ಅಂತ. ನವರಾತ್ರಿ ನಾಲ್ಕನೇ ದಿನ. ಇವತ್ತಿನ ಕಲರ್ ಬಂದು ಎಲ್ಲೋ. ಇದು ಹೊಸ ಸೀರೆನೇ ಇವತ್ತೇ ಉಟ್ಕೊಂಡಿರೋದು. ನಮ್ಮ ಹಿರಿಯರ ಪೂಜೆಗೆ ಅಂತ ತಂದು ತಗೊಂಡು ಬಂದಿದೆ. ತುಂಬ ಬೆಲೆ ಕಡಿಮೆನೇ ಸೀರೆ, ಆದರೆ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ನಾನು ಎಲ್ಲ ಜೊತೇಲಿ ತೊಗೊಂಡಾಗ ಈ ಸೀರೆಗೆ ಮುನ್ನೂರು ರೂಪಾಯಿ ಏನೋ ಕೊಟ್ಟಿದ್ದೀನಿ ಅನ್ಸುತ್ತೆ, ಟೆಂಪಲ್ ಬಾರ್ಡ್ರದು. ಆದರೆ ನಾನು ಈ ಸೀರೆಯಲ್ಲಿ ಬ್ಲೌಸ್ ಕಟ್ ಮಾಡಲಿಲ್ಲ, ಪ್ಲೇನ್ ಬ್ಲೌಸ್ ಬಂದಿತ್ತು. ಮತ್ತು ಸ್ವಲ್ಪ ಕಡಿಮೆ ಇತ್ತು ಸೀರೆ. ಪೂರ್ತಿ ಅಳತೆ ಮಾಡಿದಾಗ ಐದೂವರೆ ಮೀಟ್ರ್ ಇತ್ತು. ಬ್ಲೌಸ್ಗೆ ತುಂಬ ಕಡಿಮೆ ಬಿಟ್ಟಿದ್ರು ಮತ್ತು ಸ್ವಲ್ಪ ಕ್ರಾಸ್ ಇತ್ತು ಸೀರೆ ಇದು. ಅದಕ್ಕೆ ನಾನು ಬ್ಲೌಸ್ ಕಟ್ ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಗ್ರೀನ್ ಬ್ಲೌಸ್ ಎರಡು ಮೂರು ನಾಲ್ಕು ಬ್ಲೌಸ್ ಇದೆ, ಯಾವುದಾದ್ರೂ ಒಂದು ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂತ ಇದರಲ್ಲಿ ಬ್ಲೌಸ್ ಕಟ್ ಮಾಡಲಿಲ್ಲ. ಇದು ಕಾಪರ್ ಬಾರ್ಡ್ರ್ ಇರೋದು, ಆದರೆ ನನ್ನ ಬ್ಲೌಸಲ್ಲಿ ಗೋಲ್ಡನ್ ಬುಟ್ಟ ಇದೆ. ಪರವಾಗಿಲ್ಲ, ಇವತ್ತು ಅರ್ಜೆಂಟಿಗೆ ಹಾಕ್ಕೊಂಡಿದ್ದೀನಿ.
ಪ್ಲೈನ್ ಪೀಸ್ ಇದೆ, ಸಿಲ್ಕ್ದು ಪ್ಲೈನ್ ಪೀಸ್ ಇದೆ ಈ ಥರ ಬಾಟ್ಲು ಗ್ರೀನ್. ನೋಡಿಕೊಂಡು ಅದು ಮ್ಯಾಚ್ ಆದರೆ ಇನ್ನೊಂದ್ಸಲ ಸ್ಟಿಚ್ ಮಾಡಿರ್ತೀನಿ. ಆ ಬ್ಲೌಸೇ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಟೈಮ್ ಸಿಗಲಿಲ್ಲ. ಕಸ್ಟಮರ್ದೇ ಸ್ಟಿಚ್ ಮಾಡೋಕ್ಕಾಗ್ತಾಯಿಲ್ಲ, ಇನ್ನು ನಂದೆಲ್ಲಿಂದ ಸ್ಟಿಚ್ ಮಾಡ್ಕೊಳ್ಳಿ. ಕೊನೆ ದಿನ ಪಿಂಕ್ ಕಲರ್ ಇದೆ, ಅದಕ್ಕಾದರೂ ಒಂದು ಬ್ಲೌಸು ಸ್ಟಿಚ್ ಮಾಡಬೇಕು. ನೋಡೋಣ, ಒಂದು ಮಧುಬಾಲ ಬ್ಲೌಸು ಕಟಿಂಗ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ. ಹೆಂಗಾಗುತ್ತೋ ಗೊತ್ತಿಲ್ಲ ನನಗೆ. ಲಾಸ್ಟ್ ಮೂಮೆಂಟಲ್ಲಿ ಅದನ್ನು ಸಿಂಪಲ್ಲಾಗಿ ಪ್ಲೈನ್ ಏನಾದರೂ ಸ್ಟಿಚ್ ಮಾಡಿಬಿಡ್ತೀನೋ ಏನೋ ಗೊತ್ತಿಲ್ಲ. ಸೀರೆ ತುಂಬ ಚೆನ್ನಾಗಿದೆ. ನನ್ನ ಕೋ ಸಿಸ್ಟರ್, ನನ್ನ ಕಸಿನ್ ಸಿಸ್ಟರ್ ಕೊಟ್ಟಿದ್ದು, ತುಂಬ ಚೆನ್ನಾಗಿದೆ ಸೀರೆ. ಅದಕ್ಕೆ ಆ ಥರ ಸ್ಟಿಚ್ ಮಾಡೋಣ, ಗೋಲ್ಡನ್ದು ಥ್ರೆಡ್ ಪೈಪಿಂಗ್ ಮಾಡಿ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಸೊ ಈ ಸೀರೆ ಹೆಂಗಿದೆ ಅಂತ ಹೇಳಿ. ಪರವಾಗಿಲ್ಲ, ಈ ಬ್ಲೌಸ್ ಹೆಚ್ಚು ಕಡಿಮೆ ಮ್ಯಾಚ್ ಆಗುತ್ತೆ. ಕಿಚನ್ ಕೆಲಸ ಎಲ್ಲ ಮುಗೀತು ಇವಾಗ ನಂದು. ಈಗ ಮಾಡಿ ಮೇಲೆ ಹೋಗ್ಬೇಕು, ಬಟ್ಟೆ ಹಾಕ್ಬಿಟ್ಟು ಬಂದಿದ್ದೀನಿ. ನಾನು ಏನು ಗೊತ್ತಾ, ಬೆಳಗ್ಗೆ ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ, ಮಾಡಿ ಮೇಲೆ ಹೋಗಿ ಬಟ್ಟೆ ಮಿಷಿನ್ಗೆ ಹಾಕ್ಬಿಡ್ತೀನಿ, ಬಂದು ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಹೇಗಿದ್ರು ಒನ್ ಅವರ್ ಆಗುತ್ತೆ ಅದು ಎಲ್ಲ ಕಂಪ್ಲೀಟಾಗಿ ವಾಶ್ ಆಗೋದಕ್ಕೆ. ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಈಗ ಕಂಪ್ಲೀಟಾಗಿ ಈಗ ಕಿಚನ್ ಕೆಲಸ ಎಲ್ಲ ಮುಗಿದ್ಮೇಲೆ ಮಾಡಿ ಮೇಲೆ ಹೋಗ್ತೀನಿ. ಅಷ್ಟರಲ್ಲಿ ಬಟ್ಟೆ ಎಲ್ಲ ವಾಶ್ ಆಗಿರುತ್ತೆ, ಅದನ್ನು ಒಣಗಾಕ್ಬಿಟ್ಟು ನೆನ್ನೆದು ಒಣಗಿದ್ರೆ ಆ ಬಟ್ಟೆ ಎಲ್ಲ ಎತ್ಕೊಂಡು ಬಂದಿಟ್ಟು ಮಡಚಿಟ್ಬಿಡ್ತೀನಿ. ಡೈಲಿ ಇದೇ ರೊಟೀನು. ಹೆಂಗೋ ಈ ಥರ ಒಂದು ಮಲ್ಟಿ ಟಾಸ್ಕ್ ಮಾಡಿಕೊಂಡು ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಹೋದ್ರೇ ನಮ್ಮ ಕೆಲ್ಸಕ್ಕೆ ನಮ್ಗೆ ಟೈಮ್ ಸಿಗೋದು. ಒನ್ ಬೈ ಒನ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ದಿನಪೂರ್ತಿ ನಮ್ಮದು ಮನೆ ಕೆಲಸನೇ ಇರುತ್ತೆ, ಬೇರೆ ಏನು ನಾವು ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಅನ್ನಿಸ್ಬೋದು, ಯಾಕೆ ಒಂದಾದ್ಮೇಲೆ ಒಂದು ಎಲ್ಲ ಮಾಡ್ಕೊಂಡ್ರೆ ಇನ್ನೂ ಬೇಗ ಆಗುತ್ತಲ್ಲ ಅಂತ. ಗೊತ್ತಿಲ್ಲ, ನನಗೆ ಈ ಥರ ಅಭ್ಯಾಸ ಆಗ್ಬಿಟ್ಟಿದೆ, ನಾನು ಹೀಗೇ ಮಾಡ್ತಾ ಇರೋದು. ನೀವು ಇನ್ನೂ ಕೆಲವ್ರಿಗೆ ಒಳ್ಳೊಳ್ಳೆ ಪ್ಲ್ಯಾನಿಂಗ್ ಇರುತ್ತೆ, ನೀಟಾಗೆಲ್ಲ ಮಾಡ್ಕೊಳ್ತೀರಾ. ಕೆಲವರು ಸರ್ವೆಂಟ್ಗಳನ್ನ ಇಟ್ಕೊಂಡಿರ್ಬೋದು, ಹಾಗಾಗಿ ಟೈಮ್ ಅಡ್ಜಸ್ಟ್ ಮಾಡ್ಬೋದು. ಆದರೆ ನಮ್ಮ ಥರ ಎಲ್ಲ ಕೆಲಸ ನಾವೇ ಮಾಡ್ಕೊಳ್ಳುವಾಗ ಹಿಂಗೇನೆ ಹಿಂಗೆ ಮಾಡಬೇಕು. ನನಗೆ ಗೊತ್ತಿಲ್ಲ, ನನಗೆ ಈ ಥರನೇ ಅಭ್ಯಾಸ ಆಗ್ಬಿಟ್ಟಿದೆ, ನಾನು ಹೀಗೆ ಮಾಡೋದು. ನಿಮ್ಮದು ಎಲ್ಲಾದರೂ ಟಿಫನ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದು ನನಗಲ್ಲ, ನನ್ನ ಮಗನಿಗೆ. ಅವ್ನಿಗೆ ಇವತ್ತು ವರ್ಕ್ ಫ್ರಮ್ ಹೋಮ್ ಕೆಲಸ ಜಾಸ್ತಿ ಇದೆಯಂತೆ. ನಾನು ಮೇಲ್ಗಡೆ ಬಟ್ಟೆ ಒಣಗಾಕಕ್ಕೆ ಹೋಗ್ತಾ ಇದ್ದೀನಲ್ಲ, ಹಾಗೆ ತೊಗೊಂಡು ಬಂದುಬಿಡಿ ಪ್ಲೇಟಲ್ಲಿ ಹಾಕ್ಕೊಂಡು ಅಂತ ಹೇಳ್ದ. ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದೀನಿ, ಅಲ್ಲೇ ತೊಗೊಂಡೋಗಿ ಕೊಡಬೇಕು. ಕೆಳಗಡೆ ಬಂದು ತಿಂದರೆ ಇನ್ನು ಸ್ವಲ್ಪ ಬೇಕು ಅಂದರೆ ನೋಡಿ ಬಡಿಸ್ಬೋದು. ಕೆಲವು ಸಲ ಮಕ್ಳು ಹಿಂಗೆ ಅವ್ರ ಕೆಲಸದಲ್ಲಿ ಮುಳುಗೋಗ್ಬಿಟ್ರೆ ತಿನ್ನೋದಕ್ಕೂ ಅವ್ರಿಗೆ ಗಮನ ಇರಲ್ಲ. ಏನು ಮಾಡೋದು, ಹಾಗೆ ಬಂದು ತಿನ್ನಲಿ ನಿಧಾನಕ್ಕೆ ಅಂತ ಬಿಟ್ಟರೆ ತಣ್ಣಗಾಗ್ಬಿಡುತ್ತೆ. ಅವನಿಗೆ ಪಲಾವ್ ಬಿಸಿ ಬಿಸಿ ತಿನ್ನೋಕೆ ತುಂಬ ಇಷ್ಟ, ನನಗೂ ಅಷ್ಟೇ, ನನಗೂ ಅವನಿಗೂ ಬಿಸಿ ಬಿಸಿ ತಿನ್ನೋಕೆ ತುಂಬ ಇಷ್ಟ. ನಿಮಗೂ ಹಾಗೇನಾ ಕಮೆಂಟಲ್ಲಿ ತಿಳಿಸಿ.
ಇದು ನಮ್ಮ ಟೆರೆಸ್. ನಾನು ತುಂಬ ಇಷ್ಟಪಟ್ಟು ಕಾಲ ಕಳೆಯುವಂಥ ಜಾಗ ಅಂತಲೇ ಹೇಳ್ಬೋದು. ಒಂದು ದೇವ್ರ ಮನೆ, ಅದು ಬಿಟ್ಟರೆ ಇಲ್ಲೇ. ಇಲ್ಲಿನ್ನೂ ಸ್ವಲ್ಪ ಗಿಡಗಳೆಲ್ಲ ಹಾಕ್ಕೋಬೇಕು ಮತ್ತು ಹ್ಯಾಂಗಿಂಗ್ ಪಾಟೆಲ್ಲ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ನಿಧಾನಕ್ಕೆ ಒಂದೊಂದಾಗಿ ತಗೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟೇ ಗಿಡಗಳನ್ನ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೆಚ್ಚಿಗೆ ಗಿಡ ಇಟ್ಕೊಂಡು ನಮ್ಮ ಕೈಲೂ ಮೇಂಟೈನ್ ಮಾಡೋದಕ್ಕಾಗಲಿಲ್ಲ ಅಂದರೆ ಸುಮ್ಮನೆ ಗಿಡಗಳೆಲ್ಲ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಡೈಲಿ ಪೂಜೆಗೆ ಆಗುವಷ್ಟು ಒಂದು ನಾಲ್ಕೈದು ಹೂವಿನ ಗಿಡಗಳನ್ನ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಆದಷ್ಟು ಇಲ್ಲಿ ಜಾಗ ಫ್ರೀಯಾಗೇ ಇರಬೇಕು. ದಿನಾ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದಾಗ ಇಲ್ಲಿ ಊಟ ಬಡಿಸ್ಬೋದು ಆರಾಮಾಗಿ. ಒಂದು ಇಪ್ಪತ್ತು ಜನ ಒಂದೇ ಸಲಾಗೆ ಊಟ ಕೂತ್ಕೊಳ್ಬೋದು, ಅಷ್ಟು ವಿಶಾಲವಾಗಿದೆ ಜಾಗ. ಈಗಿಲ್ಲಿ ನೆನ್ನೆ ಹಾಕಿರುವಂಥ ಬಟ್ಟೆಗಳೆಲ್ಲ ಒಣಗಿದೆ, ಇದನ್ನೆಲ್ಲ ತೆಗಿಬೇಕು. ಇವತ್ತು ಒಗೆದಿರುವಂಥ ಬಟ್ಟೆನ ಹಾಕಬೇಕು. ಇಲ್ಲಿ ಬಂದಾಗ ಒಂದು ಗಂಟೆ ಆದರೂ ಟೈಮ್ ಪಾಸ್ ಮಾಡೇ ಮಾಡ್ತೀನಿ. ಈ ಜಾಗ ನನಗೆ ತುಂಬ ಇಷ್ಟ. ಯಾಕೆ ಅಂತಂದರೆ ಈ ರೀತಿ ಬಟ್ಟೆ ಎಲ್ಲ ಒಣಗಾಕಿ ಎಲ್ಲ ಆದಮೇಲೆ ಅಲ್ಲಿ ಹೋಗಿ ಮುಂದೆಗಡೆ ನಿಂತ್ಕೊಳ್ತೀನಿ. ಅಲ್ಲಿಂದ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎದುರುಗಡೆ ಫಾರ್ಮ್ ಹೌಸ್ ಇದೆ, ಮತ್ತು ಸುತ್ತಮುತ್ತ ಹಸಿರು ಗಿಡಗಳು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನಸ್ಸಲ್ಲಿರೋ ಮಾತನ್ನು ಹೇಳ್ಕೋಬೇಕು ಅಂದರೆ, ನಮ್ಮ ಮನಸ್ಸಿಗೆ ಒಂದು ಸ್ವಲ್ಪನಾದರೂ ಖುಷಿ ಸಿಗಬೇಕು ಅಂದರೆ ಯಾವುದಾದ್ರೂ ಒಂದು ಇಷ್ಟ ಆಗುವಂಥ ಕೆಲಸ ನಾವು ಮಾಡಲೇಬೇಕು. ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಮನೆಯವ್ರಿಗೋಸ್ಕರನೇ ಕೆಲಸ ಮಾಡ್ತಾ ಇರ್ತೀವಿ, ಜೊತೆಗೆ ನಮ್ಮ ಕಮಿಟ್ಮೆಂಟ್ಗೋಸ್ಕರ ನಾವು ಕೆಲಸ ಮಾಡ್ತಾ ಇರ್ತೀವಿ. ಎಲ್ಲ ಕೆಲಸ ನಾವು ಇಷ್ಟಪಟ್ಟೆ ಮಾಡಿದ್ರು ಕೂಡ ನಮಗೆ ಅನ್ನೋದೊಂದು ಇದ್ದೇ ಇರುತ್ತೆ ಅಲ್ವಾ? ನಮಗೆ ಇಷ್ಟ ಆಗೋದು ಏನಾದರೂ ಇದ್ದೇ ಇರುತ್ತೆ. ಹಾಗೆ ನಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಳ್ಳೋವಂಥದ್ದು ಏನೋ ಏನಾದರೂ ಇದ್ದೇ ಇರುತ್ತೆ. ಮೊದಲಾದರೆ ಕೆಲಸ ಎಲ್ಲ ಮುಗಿಸಿ ಅಂಗಡಿಗೆ ಹೋಗ್ತಾ ಇದ್ದೆ. ಕೆಲಸ ಮಾಡೋ ಭರದಲ್ಲಿ ಎಲ್ಲ ಮರ್ತು ಹೋಗ್ತಾ ಇತ್ತು. ಹಾಗೆ ಪ್ರತಿದಿನ ಫ್ರೆಂಡ್ಸ್ನ ಮೀಟ್ ಮಾಡೋದ್ರಿಂದ ಏನೇ ವಿಚಾರ ಇದ್ರೂ ಹೇಳ್ಕೊಳ್ಳೋದು, ಡಿಸ್ಕಸ್ ಮಾಡೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆಗೇನಾಗುತ್ತೆ, ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ನಾವು ಹೊರಗಡೆ ಹಾಕ್ತೀವಿ, ಮನಸ್ಸು ಹಗುರ ಆಗುತ್ತೆ. ಆದರೆ ಈ ರೀತಿ ಮನೆಯಲ್ಲೇ ಇರುವಂಥ ಹೌಸ್ ವೈಫ್ಗಳು ಯಾವುದನ್ನು ಅಷ್ಟೇ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗಬಾರ್ದು. ಯಾವುದಾದ್ರೂ ಒಂದು ನಮ್ಮ ಇಷ್ಟವಾದ ಜಾಗ ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ನಾವಲ್ಲಿ ಕಾಲ ಕಳಿಬೇಕು. ಅಲ್ಲಿ ಕೂತ್ಕೊಂಡಾಗ ಏನೇನೋ ಯೋಚನೆ ಮಾಡೋದಕ್ಕಿಂತ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹೊರಗಡೆ ಹಾಕಿ ಹೇಳ್ಕೋಬೇಕು. ಆ ಜಾಗದಲ್ಲಿ ಹೋಗಿ ಕೂತ್ಕೊಂಡಿದ್ದ ತಕ್ಷಣ, ನಿಂತ್ಕೊಂಡಿದ್ದ ತಕ್ಷಣ ನಮಗೇ ಗೊತ್ತಿಲ್ಲದೆ ಅದೆಲ್ಲ ಹೊರಗಡೆ ಬರುತ್ತೆ ಬಿಡಿ. ಯೂಶಲ್ ಆಗಿ ಹೆಣ್ಣು ಮಕ್ಕಳು ಆ ರೀತಿ ತಮ್ಮ ಮನಸ್ಸಲ್ಲಿರೋ ಭಾರ ಹೊರಗಡೆ ಹಾಕೋದು ಒಂದೇ ಜಾಗ ಅಂದರೆ ಒಂದು ದೇವ್ರ ಮನೆ ಆಗಿರುತ್ತೆ, ಇನ್ನೊಂದು ಬಾತ್ರೂಮ್ ಆಗಿರುತ್ತೆ. ಯಾಕಂದರೆ ಅಲ್ಲಿ ಯಾರು ನೋಡಲ್ಲ ಅಲ್ವಾ? ಹಾಗಾಗಿ ಎಷ್ಟೇ ದುಃಖ ಇರಲಿ, ಎಷ್ಟೇ ಖುಷಿ ಇರಲಿ, ಏನೇ ಆಗಿದ್ರು ಅಷ್ಟೇ ಅವ್ರ ಕಣ್ಣೀರಾಗಲಿ ಅವ್ರ ನೋವಾಗಲಿ ಯಾರು ಮುಂದೆನೂ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ನಾನು ಕೂಡ ಈ ಜಾಗನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಸಾಕು, ಖುಷಿ ವಿಚಾರ ಆಗಿರಲಿ, ತುಂಬ ಬೇಜಾರಿನ ವಿಚಾರ ಆಗಿರಲಿ, ಏನೇ ಆಗಿದ್ರು ಎಲ್ಲ ನೆನಪಾಗುತ್ತೆ. ಅಲ್ಲಿ ನಿಂತ್ಕೊಂಡು ಗಿಡ ಮರನೆಲ್ಲ ನೋಡಿಕೊಂಡು ಅದ್ರ ಹತ್ರ ಎಲ್ಲನೂ ಕೂಡ ಹೇಳ್ಬಿಡ್ತೀನಿ. ಆಗ ಅನಿಸುತ್ತೆ ಕೆಲವು ಸಲ ಕೆಲವೊಂದು ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ. ಕೆಲವೊಂದು ಸಲ ಎಲ್ಲಿ ಏನು ತಪ್ಪಾಗಿದೆ ಅನ್ನೋ ಕೂಡ ನಮಗೆ ಅರಿವಾಗತ್ತೆ. ಯಾಕಂದರೆ ನಾವು ಅದನ್ನೆಲ್ಲ ಹೊರಗಡೆ ಹಾಕಿರ್ತೀವಿ. ಅಲ್ಲದೆ ಯಾವುದೇ ವಿಚಾರ ಆದ್ರೂ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಾರ್ದು, ಆಗಿಂದಾಗ್ಲೇ ಅದನ್ನು ಹೊರಗಡೆ ಹಾಕ್ಬಿಡ್ಬೇಕು. ನಾವು ಯಾರ ಹತ್ರನಾದ್ರೂ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಆ ಕ್ಷಣಕ್ಕೆ ಅವ್ರು ಅದನ್ನ ಕೇಳಿದ್ರು ಸಮಯ ಬಂದಾಗ ನಮ್ಮ ವೀಕ್ನೆಸ್ನ ಇಟ್ಕೊಂಡು ನಮ್ಮನ್ನೇ ಆಟ ಆಡಿಸ್ತಾರೆ. ಆದರೆ ಪ್ರಕೃತಿ ಆಗಲಿ ದೇವರಾಗಲಿ ಯಾವತ್ತೂ ಆ ರೀತಿ ಮಾಡೋದಿಲ್ಲ. ನಾನಿಲ್ಲಿ ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ನೀವು ಏನಾದರೂ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇದ್ದೀರಾ ಅಂದರೆ ಬಿಳಿ ಬಟ್ಟೆಗಳನ್ನ ಸಪ್ರೇಟಾಗಿ ಹಾಕಿ, ನೀವು ಯಾವುದೇ ಸೋಪ್ ಪೌಡ್ರನ್ನ ಯೂಸ್ ಮಾಡಿ ಅದ್ರ ಜೊತೆಗೆ ಈನೋ ಹಾಕಿ, ಸ್ವಲ್ಪ ಈನೋ ಹಾಕಿ. ವೈಟ್ ಬಟ್ಟೆಗಳಂತೂ ತುಂಬ ಚೆನ್ನಾಗಿರುತ್ತೆ, ಎಷ್ಟೇ ಹಳೆ ಕೊಳೆಗಳಿದ್ರೂ ಕೂಡ ಹೋಗುತ್ತೆ. ನಾನು ಇದನ್ನು ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿನೇ ತಿಳ್ಕೊಂಡಿದ್ದು, ಆವತ್ತಿಂದನೂ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲ ಬಟ್ಟೆಗಳು ಬನಿಯನ್ನಾಗಲಿ ಮತ್ತು ನಮ್ಮ ಲೆಗ್ಗಿನ್ಸ್ ಪ್ಯಾಂಟ್ಗಳಾಗಿರಲಿ ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ತುಂಬ ಬೆಳ್ಳಗೆ ಚೆನ್ನಾಗಿ ವಾಶ್ ಆಗಿರುತ್ತೆ. ವೈಟ್ ಶರ್ಟ್ ಕಾಲರ್ಗಳಲ್ಲೂ ಕೂಡ ಅಷ್ಟೇ ಕೊಳೆ ಎಲ್ಲ ಚೆನ್ನಾಗಿ ಹೋಗುತ್ತೆ.
ನವರಾತ್ರಿ ಪೂಜೆ ಅಂತ ಹೇಳಿ ದಿನ ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ದೀನಿ, ದಿನ ತಲೆಗೆ ಸ್ನಾನ ಮಾಡ್ತಾ ಇದ್ದೀನಿ. ಕೂದಲು ಕೂಡ ಇನ್ನೂ ಒದ್ದೆನೇ ಇದೆ, ಹಾಗಾಗಿ ಇಲ್ಲಿ ಬಂದು ನಿಂತ್ಕೊಂಡಿರ್ತೀನಿ. ಹಾಗೆ ಕೂದಲನ್ನು ಸ್ವಲ್ಪ ಗಾಳಿಯಲ್ಲಿ ಹಾಗೆ ಒಣಗಿಸ್ತಾ ಇಲ್ಲಿ ನಿಂತ್ಕೊಂಡಿರ್ತೀನಿ. ಇದು ನನ್ನ ಪ್ರತಿ ದಿನದ ರೊಟೀನ್ ಆಗಿರುತ್ತೆ. ಇಲ್ಲಿ ಒಂದು ಅರ್ಧ ಗಂಟೆ ಆದರೂ ನಿಂತ್ಕೊಂಡಿರ್ತೀನಿ. ಏನಾದರೂ ಹೇಳಬೇಕು ಅನ್ನಿಸ್ತಾ ಇದ್ರೆ ಇಲ್ಲಿ ನಿಂತ್ಕೊಂಡೆಲ್ಲ ಹೇಳ್ಕೊತಾ ಇರ್ತೀನಿ. ಯಾಕೆ ಗೊತ್ತಾ, ಮನಸ್ಸಲ್ಲಿ ಏನೂ ಇಟ್ಕೋಬಾರ್ದು. ನಾವು ಮನಸ್ಸು ಯಾವಾಗಲೂ ನಾವು ಹರಿಯೋ ನೀರು ಥರ ಇಟ್ಟಿರಬೇಕು. ಹಳೇದು ಕೊಚ್ಕೊಂಡು ಹೋಗ್ತಾ ಇರಬೇಕು, ಹೊಸ ನೀರು ಬರ್ತಾ ಇರಬೇಕು. ನೀವು ಕೂಡ ಅಷ್ಟೇ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಇಟ್ಕೊಳ್ಳಿ. ಅಲ್ಲಿ ನೀವು ಒಬ್ಬರೇ ಇರಬೇಕು, ಅಲ್ಲಿ ಬೇರೆ ಯಾರಿಗೂ ಜಾಗ ಇರಬಾರ್ದು. ಯಾಕಂದರೆ ಅದು ನಮ್ಮ ಸೀಕ್ರೆಟ್ಗಳನ್ನ ಶೇರ್ ಮಾಡ್ಕೊಳ್ಳುವಂಥ ಜಾಗ. ಇದರಿಂದ ಎಷ್ಟು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಗೊತ್ತಾ? ನಮ್ಮ ಆರೋಗ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗ ಎಲ್ಲನೂ ಕೂಡ ಮನಸ್ಸಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಹೋಗ್ತೀವೋ ಇದು ನಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಎಷ್ಟೋ ಸಲ ನಮ್ಮಿಂದ ಕೂಡ ತಪ್ಪಾಗಿರುತ್ತೆ, ಬೇರೆಯವ್ರಿಗೆ ಮನಸ್ಸಿಗೆ ಬೇಜಾರಾಗಿರುತ್ತೆ, ತೊಂದರೆಗಳಾಗಿರುತ್ತೆ. ಆದರೆ ಆ ಕ್ಷಣಕ್ಕೆ ನಾವು ಅವರನ್ನು ಸಾರಿ ಕೇಳೋಕ್ಕಾಗಿರಲ್ಲ, ನಮ್ಮದೇ ಸರಿ ಅನ್ನೋ ರೀತಿ ವಾದ ಮಾಡಿರ್ತೀವಿ. ಇಂಥ ಕಡೆ ಬಂದು ನಿಂತ್ಕೊಂಡಾಗ ನಮಗದ್ರೆಲ್ಲ ಅರಿವಾಗುತ್ತೆ, ಎಲ್ಲಿ ಯಾರ್ದು ಏನು ತಪ್ಪಿರುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ, ಪಶ್ಚಾತ್ತಾಪ ಆಗುತ್ತೆ, ಮನಸ್ಸಿನಲ್ಲೇ ಅವರನ್ನು ಕ್ಷಮೆ ಕೂಡ ಕೇಳ್ತೀವಿ. ಈ ಜಾಗದಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಕಾಲ ಕಳೆದು ನಾನು ಕೆಳಗಡೆ ಹೋದರೆ ಸಾಕು, ನನ್ನ ಮನಸ್ಸಲ್ಲಿ ಎಲ್ಲನೂ ಕ್ಲಿಯರ್ ಆಗಿಬಿಟ್ಟಿರತ್ತೆ. ಮತ್ತೆ ಯಾವುದೇ ವಿಚಾರ ಆಗಿದ್ರೂ ನನಗೆ ಮತ್ತೆ ಮತ್ತೆ ಅದು ನೆನಪಾಗೋದಿಲ್ಲ. ಮನುಷ್ಯ ಮರೆಯೋದನ್ನು ಕಲಿಬೇಕು, ನಮಗೆ ಬೇಡದೇ ಇರೋ ವಿಚಾರಗಳನ್ನು ನಾವು ಮರೆಯೋದನ್ನು ಕಲಿಬೇಕು. ಈ ವಿಡಿಯೋ ಮುಖಾಂತರ ನಿಮ್ಗೊಂದು ಸೂಪರ್ ಟಿಪ್ಸ್ ಹೇಳ್ತೀನಿ ಕೇಳಿ. ನಮ್ಮ ಮನಸ್ಸನ್ನು ನಾವು ಎಷ್ಟು ಖುಷಿಯಾಗಿಟ್ಟಿರ್ತೀವೋ ನಮ್ಮ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಮಾತಾಡ್ತಾ ಇದ್ದಾಗೆ ಜೋರು ಮಳೆ ಬಂದ್ಬಿಡ್ತು. ಮಳೆ ಬಂದಾಗಂತೂ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಆ ಮಳೆ ಹನಿಗಳು ಜೊತೆಗೆ ಆ ಮಣ್ಣಿನ ವಾಸನೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿತ್ತು, ಇದರಿಂದ ನಿಮಗೇನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಕಮೆಂಟಲ್ಲಿ ತಪ್ಪದೇ ಹೇಳಿ, ಆಯಿತಾ?
ಏನು ಮಳೆ ಶುರು ಆಗೈತೆ ಮಧ್ಯಾಹ್ನಕ್ಕೆ.